ಬೀಜ ಮತ್ತು ಗೊಬ್ಬರ ಹಾಕೋದು.
ಇದು ನಮ್ಮ ಫಾಲ್ಕನ್ನಲ್ಲಿ ಒಂದೇ ಅತ್ಯುತ್ತಮವಾಗಿ ಬರುವಂಥದ್ದು ಒಂದು ಸಾಧನ ಏನಂತಂದ್ರೆ ಬೀಜ ಮತ್ತು ಗೊಬ್ಬರ ಹಾಕುವ ಯಂತ್ರ. ಇದನ್ನು ನೀವು ಸೈಕಲ್ ಮೂಲಕನೂ ತಗೊಂಡು ಹೋಗ್ಬೋದು ಬೇಕಾದಂಗೆ ಸಾಧನೆಯನ್ನ ನೋಡ್ಬೋದು ನೀವು. ಇದು ಫಾಲ್ಕನ್ನಲ್ಲೇ ಸಿಗುತ್ತೆ ಇದು. ಯಾಕಂದ್ರೆ ಕಸವನ್ನು ತೆಗಿಬೇಕಂದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಹಾಂ
ಮಲ್ಟಿ ಆಪ್ಷನ್ಸ್ ಇದೆ, ಇದರಲ್ಲಿ ಅಟ್ಯಾಚ್ಮೆಂಟ್ ಇದಾವೆ, ನೀವು ನೋಡ್ಕೋಬಹುದು. ಫಾಲ್ಕನ್ನಲ್ಲೇ ಇದು ಸಿಸ್ಟಮ್ ಇದೆ, ಯಾವ ಕಾಟನ್ ಟೂಲ್ನಲ್ಲಿ ಈ ತರ ಸಿಸ್ಟಮ್ ಬರಲ್ಲ.
ಹಾಂ
ಇದನ್ನು ಈ ತರ ಲೆವೆಲ್ನಲ್ಲಿ ಚೇಂಜ್ ಮಾಡ್ಕೊಂತ ಹೋಗ್ಬೋದು. ಇದು ಬೀಜ ಹಾಕ್ಲಿಕ್ಕೆ, ಬದು ಮಾಡ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವೆಲ್ಲ.
ಹಾಂ ಹ್ಞೂ ಹ್ಞೂ
ಸೊ ಇದು ಮಲ್ಟಿ ಆಪ್ಷನ್ ಇದೆ, ಒಂದೇ ಹ್ಯಾಂಡಲ್ ಎಲ್ಲ ಸೋರ್ಸ್ ಅನ್ನು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು ನೀವು.
ಒಂದೇ ಹ್ಯಾಂಡ್ಲೆ ಸಾಕು ಸರ್, ಎಲ್ಲ ಇವನು ಬಳಸ್ಬೋದು ಸರ್.
ಹೌದು, ಇವನ್ ಇದು ನೋಡಿ, ಇದು ಕಳೆ ಕಳೆ ತೆಗೆದು ಬರುತ್ತೆ, ಇದು ಬದು ಏರ್ಸ್ಲಿಕ್ಕೆ ಬರ್ತದೆ.
ಹಾಂ
ಸಿ ಬದು ಏರ್ಸ್ಲಿಕ್ಕೆ ಸ್ಮಾಲ್ ಕಲ್ಟಿವೇಟರ್ ಬೇಕಾದಂಗೆ ಯೂಸ್ ಮಾಡ್ಕೊಳ್ಳಿ ನೀವು. ಒಬ್ಬ ರೈತ ತನ್ನ ಯಾವುದೇ ಒಂದು ಸಣ್ಣ ಹುಡುಗರಾಗ್ಲಿ ಅಥವಾ ಹಿರಿಯರಾಗ್ಲಿ ಅವರೆಲ್ಲ ಕೂತು ಕೆಲಸ ಮಾಡುವಂತ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ಒಳ್ಳೆಯ ಕೆಲಸವನ್ನು ಬರೀ ನಿಂತೆ ಕೆಲಸ ಮಾಡ್ಕೋಬಹುದು. ಅತ್ಯುತ್ತಮವಾದ ಯೂನಿಟ್ ಇದು. ಅದೇ ತರ ಇದು ಕಳೆದು, ಇದು ಕಳೆದು ಇದು ಕೂಡ ಮಣ್ಣನ್ನು ಹದ ಮಾಡುತ್ತೆ, ಇದು ಕಳೆ ತೆಗೆಯುತ್ತೆ, ಎರಡು ಕೂಡ ಕೆಲಸ ಆಗತ್ತೆ.
ಕಳೆ ತೆಗೆದು
ಇದೆಲ್ಲ ಸ್ಮಾಲ್ ಹದಿನಾರು ಇಂಚಿನಲ್ಲಿ ಮೆಕ್ಕೆಜೋಳದಲ್ಲಿ ಆಗಲಿ, ಆಮೇಲೆ ನಿಮ್ಮ ಟೊಮೆಟೊ ಇದರಲ್ಲಿ ಲೈನಲ್ಲಿ ಆಗಲಿ, ಅದು ಎಲ್ಲ ಲೆವೆಲ್ನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತದೆ. ಇದು ಟೂ ಸ್ಟ್ರೋಕ್ ಇಂಜಿನ್, ಮೂರು H P heavy duty cultivator machine ಅಂತ ನಾವು ಹೇಳ್ತೀವಿ.
ಸರ್. ಒಂದು ಎಕರೆಗೆ ಎಷ್ಟು ಲೀಟ್ರ್
ಒಂದು ಲೀಟರ್ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದೂವರೆ ತಾಸು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು. ಇವರೆಲ್ಲ ದೊಡ್ಡ ದೊಡ್ಡ ಮಷಿನನ್ನು ಯೂಸ್ ಮಾಡೋಕ್ಕಿಂತ ಸಣ್ಣ ಮಷಿನನ್ನು ಸಣ್ಣ ಲೆವೆಲ್ನಲ್ಲಿ ಯೂಸ್ ಮಾಡಿದರೆ ಒಳ್ಳೆ ಕ್ರಾಪನ್ನು ಇವರು ತೆಗಿಬೋದು. ಆಮೇಲೆ ಇವರಿಗೆ ಅತ್ಯುತ್ತಮ ಸಾಧನ. ಈಗೆಲ್ಲ ಮೆಕ್ಯಾನಿಸಮ್ ಇದೆ, ಲೇಬರ್ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಹತ್ತು ಆಳನ್ನ ಒಬ್ಬನೇ ಆಳನ್ನು ಮಾಡ್ಬೋದು ಅಂತ ಕೆಪಾಸಿಟಿ ಇದೆ ಫಾಲ್ಕನ್. ದೀಪಾವಳಿ ಆಫರ್ ಇದು ನೋಡ್ಬೋದು ನೀವು. ಈ ಕಾರ್ ವಾಷರ್ ಅನ್ನ ನಾವು ಕೊಡ್ತಾ ಇದೀವಿ ಅವರಿಗೆ.
Car washer?
ಹೌದು,
ಹಾಂ ಹಾಂ
ಕಾರ್ ವಾಷರ್ ಒಂದು ಫ್ರೀ ಇರುತ್ತೆ ಅವ್ರಿಗೆ.
ಓ ಒಂದು ಫ್ರೀ ಸರ್.
ಕೊಟ್ಟಿಗೆ ತೊಳಿಲಿಕ್ಕಾಗ್ಲಿ, ಅವ್ರಿಗೆ ಟ್ರ್ಯಾಕ್ಟರ್ ತೊಳಿಲಿಕ್ಕಾಗ್ಲಿ ರೈತರಿಗೆ ಬಹಳ ಅನುಕೂಲ ಆಗುತ್ತೆ.
ಹಾಂ ಸರ್, ಇದು ಕಾರ್ ವಾಷರ್ ಎಷ್ಟು ದುಡ್ಡು ಬರುತ್ತೆ ಸರ್?
ಇದು ಐದು ಸಾವಿರ ರೂಪಾಯಿ ಇದೆ.
ಐದು.
ನಾವು ನಮ್ಮ ಫಾಲ್ಕನ್ ಕಂಪ್ನಿಯಿಂದ ಅವ್ರಿಗೆ ಈ ಈ ಒಂದು ಕೃಷಿ ಮೇಳದಲ್ಲಿ ಫ್ರೀ ಆಗಿ ಕೊಡ್ತಾ ಇದೀವಿ.
ಹೋ ಹೋ ಹೋ
So four stroke brush cutter Falcon company ತಗೊಂಡ್ರೆ ಒಂದು ವರ್ಷ ಸರ್ವಿಸ್ ಫ್ರೀ ಇರ್ತದೆ.
ಹಾಂ
ಆಮೇಲೆ ಒಳ್ಳೆ ಅತ್ಯುತ್ತಮವಾದ ಗುಣಮಟ್ಟದ ಮ್ಯಾನುವಲ್ ಆಪರೇಟೆಡ್ ಅದು, ನಮ್ದು ಎಲ್ಲ ಆಟೋಮೆಟಿಕ್ ಅದ.
ಸರ್, ಏನು ಸರ್ ಇದು?
ಇದು ನಮ್ದು ಸಿಕೇಚರ್ ಬರ್ತದ.
ಹ್ಞೂ
ಇದನ್ನೆಲ್ಲ ಈಗೆಲ್ಲ ಮ್ಯಾನುವಲ್ ಬರ್ತಾ ಇದಾವೆ. ಈಗೆಲ್ಲ ನಿಂಬುಗೂ, ಆಮೇಲೆ ದ್ರಾಕ್ಷಿಗೆ, ಆಮೇಲೆ ನಮ್ಮ ಗೋಡಂಬಿಗೆ, ಪೇರುಗೆ, ಚಿಕ್ಕುಗೆಲ್ಲ ಕಟಿಂಗ್ ಮಾಡಕ್ಕೆ ಬಹಳ ಅತ್ಯುತ್ತಮವಾದ ಸಾಧನೆ ಇದು. ಕಟಿಂಗ್ ಎಷ್ಟಾಗುತ್ತೆ, ಡೆಪ್ತ್ ಎಷ್ಟಾಗುತ್ತೆ ಅಂದ್ರೆ ಇನ್ನೂ ಅತ್ಯುತ್ತಮ ಗುಣಮಟ್ಟದಲ್ಲಿ ಪ್ರಾಡಕ್ಟ್ ಅನ್ನ ಹೋಗ್ತಾ ಇದೆ. ಇನ್ನು
ಹಾಂ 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 ಸರ್, ಅದೆಲ್ಲ ಬ್ಯಾಟ್ರಿ
ಇದೆಲ್ಲ ಪೂರ್ತಿ ಬ್ಯಾಟ್ರಿ ಆಪರೇಟೆಡ್ ಇದೆ. ಅದೇ ಅದೇ ರೀತಿ ನಮ್ದು ಚೈನ್ಸಾ ನೀವು ನೋಡ್ಬೋದು. ಇದು ಯಾವ ಕಂಪ್ನಿಯಲ್ಲೂ ಇಲ್ಲ, ಫಾಲ್ಕನ್ ಕಂಪ್ನಿಯಲ್ಲೇ ಬರ್ತದೆ. ನೋಡ್ತಾ ಇರ್ಬೋದು ನೀವು, ಬಹಳ ಈಸಿಯಾಗಿ ಕಟಿಂಗ್ ಮಾಡ್ಬೋದು.
ಸರ್, ಈಸಿಯಾಗಿ.
ನಮ್ದೆಲ್ಲ ರೇಷ್ಮೆ ಕಟಿಂಗಿಗೆ ಆಗಲಿ, ಆಮೇಲೆ ಗ್ರಾಫ್ಟಿಂಗ್ ಟೂಲಿಗೆ ಆಗಲಿ ಎಲ್ಲ ಅನುಕೂಲ ಆಗ್ತದೆ. ನೀವು ನೋಡ್ತಾ ಇರ್ಬೋದು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧಾರವಾಡ ಕೃಷಿ ಮೇಳದಲ್ಲಿದ್ದೇನೆ. ಇವತ್ತು ಕೃಷಿ ಮೇಳದಲ್ಲಿ ಒಂದು ಆಕರ್ಷಣೆಯ ಒಂದು ರೈತರಿಗೆ ಬೇಕಾಗುವಂಥ ಒಂದು ಟೂಲ್ಸ್ಗಳು ಸಿಗುವಂಥ ಒಂದು ಶಾಪ್.
ಹಾ, ಇಲ್ಲಿ ಮುಂದೆ
ಈ ಶಾಪಿಗೆ ಸಾಕಷ್ಟು ರೈತರು ಇವತ್ತು ನೋಡ್ತಾ ಇರ್ಬೋದು. ಬಹಳಷ್ಟು ರೈತರು ಇದೇ ಶಾಪ್ ಕಡೆನೇ ಲ ಇದು ಗಮನ ಐತಿ. ಅಂಥ ಶಾಪ್ ಯಾವುದು ಅಂತಂದ್ರೆ ಫಾಲ್ಕನ್ ಗಾರ್ಡನ್ ಟೂಲ್ಸ್ ಅಂತ ಫಾಲ್ಕನ್ ಗಾ ನೋಡಿ ಸಾಕಷ್ಟು ಟೂಲ್ಸ್ಗಳು ಅವ್ರ ಹತ್ರ ಸಿಗ್ತಾವೆ ರೈತರ. ಅವ್ರ ಜೊತೆಗೆ ಇವತ್ತು ಏನೇನು ರೈತರಿಗೆ ಯೂಸ್ಫುಲ್ ಆಗೋ ಸಿಗ್ತಾವು ಮತ್ತು ರೈತರಿಗೆ ಯಾವ ಥರ ಲಾಭ ಆಗುತ್ತೆ ಅಂತ ಅವ್ರ ಜೊತೆ ಮಾತಾಡ್ಕೊಂತಾರೆ. ಸರ್ ನಮಸ್ತೆ ಸರ್.
ನಮಸ್ಕಾರ, ಶ್ರೀ ಬಾಲಾಜಿ ಎಂಟರ್ಪ್ರೈಸ್ ಫಾಲ್ಕನ್ ಕಂಪನಿಯಿಂದ ನಮಗೆಲ್ಲ ವಂದನೆಗಳು ತಿಳಿಸುತ್ತಾ, ನಾವೆಲ್ಲ ಕೃಷಿಕರಿಗೆ ನಮ್ಮ ಗಾರ್ಡನ್ ಎಕ್ವಿಪ್ಮೆಂಟ್ ಆಗಲಿ, ಆಮೇಲೆ ಫಾಲ್ಕನ್ ಆಕ್ಸೆಸರೀಸ್ ಆಗಲಿ, ರೇಷ್ಮೆ ಇಲಾಖೆಗೆ ಆಗಲಿ, ಆಮೇಲೆ ನಮ್ಮ ಪೇರು, ಚಿಕ್ಕು ಮತ್ತು ಗೋಡಂಬಿಗೆ ಆಗಲಿ, ಇವೆಲ್ಲ ನೋಡ್ಬೋದು ನೀವು.
Thank you sir.
ಇದು ರೇಷ್ಮೆ ಕಟಿಂಗಿಗೆ ಬರ್ತದ, ಲಾನ್ ಮೋವರ್ ಅಂತೇಳಿ ನಮ್ದು ಮೇಜರ್ ಅಂತೇಳಿ ಬರ್ತದ, ಎಂ ಟು ಅಂತೇಳಿ ಬರ್ತದ, ರೆಗ್ಯುಲರ್ ಮಾಡಲ್ ಅಂತ ಬರ್ತದ, ಆಮೇಲೆ ಗ್ರಾಫ್ಟಿಂಗ್ ನೈಫ್ ಅಂತೇಳಿ ಬರ್ತದ. ಇದಾದ್ಮೇಲೆ ನಮ್ದು ಕಬ್ಬಿಗೆ ಕಟಾವ್ ಮಾಡ್ಲಿಕ್ಕೆ ಫಾಲ್ಕನ್ ಅದು ಕೊಯ್ತಾ ಅಂತೇಳಿ ಬರ್ತದೆ. ಆಮೇಲೆ ಅದಾದ್ಮೇಲೆ ಈ ಕಡೆ ಕೊಕೊನಟ್ಟಿಗೆ ಬರ್ತದೆ. ಆಮೇಲೆ ಇದು ಏನಿದೆ ಇಲ್ಲ ಪಾಮಿಗೆ ಬರ್ತದ. ಓಕೆ, ಅದ ಆ ಕಡೆ ನೋಡ್ಬೋದು ನೀವು ಬಿಲುಕು, ಅದು ಕೂಡ ನಮ್ಮ ಕಬ್ಬಿಗೆ ಅನುಕೂಲವಾಗಂಗ್ ಮಾಡ್ಕೋತಾರೆ, ಯಾಕಂದ್ರೆ ಪ್ರೂನಿಂಗ್ ಸೆಕ್ಷನ್ ಅಲ್ಲಿ ಬೇಕಾಗ್ತದ. ಆಮೇಲೆ ಮೇಲೆ ನೋಡ್ಬೋದು ನೀವು ಕರ್ಗಸ್ ಅಂತೇಳಿ ಬರ್ತದ. ಇದು ನೀವು ಕೆಳಗಡೆಯಿಂದ ಮೇಲ್ಗಡೆ ಎರಡಕ್ಕೂ ಯೂಸ್ ಮಾಡ್ಕೋಬಹುದು. ಆಮೇಲೆ ಪಕ್ಕದಲ್ಲಿ ನೀವು ನೋಡ್ತಾ ಇರೋದು ಗ್ರಾಫ್ಟಿಂಗ್ ಟೂಲ್ ಅಂತೇಳಿ ಬರ್ತದೆ. ಸೊ ಇದೆಲ್ಲ ಕೂಡ ನಿಮ್ಗೆ ಪ್ರೂನಿಂಗ್ ಮಾಡಕ್ಕೆ ಬಹಳ ಹೆಲ್ಪ್ಫುಲ್ ಆಗ್ತದೆ. ಆಮೇಲೆ ಹಂಗೆ ನೀವು ನೋಡ್ಬೋದು ಈ ಕಡೆ ಕೆಳಗಡೆ ಗಾರ್ಡನಿಂಗ್ ಕಟಿಂಗ್ ಸಿಕೇಚರ್ಸ್ ಎಲ್ಲ ಬರ್ತವೆ. ಅದಾದ್ಮೇಲೆ ಅದರ ತಕ್ಷಣನೇ ನಮ್ದೆಲ್ಲ ಅರ್ತ್ ಡಿಗ್ ಫ್ಲೋ ಅಂತೇಳಿ ಬರ್ತದೆ. ಇದಾದ್ಮೇಲೆ ನೀವು ನೋಡ್ತಾ ಇರ್ಬೋದು ಇದೆಲ್ಲ ಬ್ರಷ್ ಕಟ್ಟರ್ಗೆ ಮ್ಯಾನುವಲ್ ಆಪರೇಟೆಡ್ ಅದು, ನಮ್ದು ಎಲ್ಲ ಆಟೋಮೆಟಿಕ್ ಅದ.
ಸರ್ ಏನು ಸರ್ ಇದು?
ಇದು ನಮ್ದು ಸಿಕೇಚರ್ ಬರ್ತದೆ.
ಹ್ಞೂ
ಇದನ್ನೆಲ್ಲ ಈಗೆಲ್ಲ ಮ್ಯಾನುವಲ್ ಬರ್ತಾ ಇದಾವೆ. ಈಗೆಲ್ಲ ನಿಂಬುಗೂ, ಆಮೇಲೆ ದ್ರಾಕ್ಷಿಗೆ, ಆಮೇಲೆ ನಮ್ಮ ಗೋಡಂಬಿಗೆ, ಪೇರುಗೆ, ಚಿಕ್ಕುಗೆಲ್ಲ ಕಟಿಂಗ್ ಮಾಡಕ್ಕೆ ಬಹಳ ಅತ್ಯುತ್ತಮವಾದ ಸಾಧನೆ ಇದು. ಕಟಿಂಗ್ ಎಷ್ಟಾಗುತ್ತೆ, ಡೆಪ್ತ್ ಎಷ್ಟಾಗುತ್ತೆ ಅಂದ್ರೆ ಇನ್ನೂ ಅತ್ಯುತ್ತಮ ಗುಣಮಟ್ಟದಲ್ಲಿ ಪ್ರಾಡಕ್ಟ್ ಅನ್ನ ಹೋಗ್ತಾ ಇದೆ. ಇನ್ನು
ಹಾಂ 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 ಸರ್ ಅದೆಲ್ಲ ಬ್ಯಾಟ್ರಿ
ಇದೆಲ್ಲ ಪೂರ್ತಿ ಬ್ಯಾಟ್ರಿ ಆಪರೇಟೆಡ್ ಇದೆ. ಅದೇ ಅದೇ ರೀತಿ ನಮ್ದು ಚೈನ್ಸಾ ನೀವು ನೋಡ್ಬೋದು. ಇದು ಯಾವ ಕಂಪ್ನಿಯಲ್ಲೂ ಇಲ್ಲ, ಫಾಲ್ಕನ್ ಕಂಪ್ನಿಯಲ್ಲೂ ಬರ್ತದೆ. ನೋಡ್ತಾ ಇರ್ಬೋದು ನೀವು, ಬಹಳ ಈಸಿಯಾಗಿ ಕಟಿಂಗ್ ಮಾಡ್ಬೋದು.
ಸರ್ ಈಸಿಯಾಗಿ
ನಮ್ದೆಲ್ಲ ರೇಷ್ಮೆ ಕಟಿಂಗಿಗೆ ಆಗಲಿ, ಆಮೇಲೆ ಗ್ರಾಫ್ಟಿಂಗ್ ಟೂಲಿಗೆ ಆಗಲಿ ಎಲ್ಲ ಅನುಕೂಲ ಆಗ್ತದೆ. ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಮತ್ತೆ ಇದೇ ತರ ವೆರೈಟಿನಲ್ಲಿ ನೀವು ಕರೆಂಟಿನಲ್ಲಿ ಚೈನ್ಸಾ ನೋಡ್ಬೋದು.
ಕರೆಂಟ್ನಲ್ಲಿ ಸರ್.
ಇದು ಕರೆಂಟ್ ಚೈನ್ಸಾ, ಇದು ಅದು ಎರಡು ಬ್ಯಾಟ್ರಿ, ಇದೆಲ್ಲ ಕರೆಂಟ್.
ಸರ್ ಎರಡು ಬ್ಯಾಟ್ರಿ ನೋಡಿದ್ವಿ ಸರ್.
ಅದು ಬ್ಯಾಟ್ರಿ ಆಪರೇಟೆಡ್. ಇನ್ ಫ್ಯೂಚರ್ ಎಲ್ಲ ಹೆಂಗೆ ಇ ವಿ ವೆಹಿಕಲ್ಸ್ ಬಂದಿದಾವೆ ಹಾಗೆ ಬ್ಯಾಟ್ರಿ ಆಪರೇಟೆಡ್ ಎಲ್ಲ ಇಕ್ವಿಪ್ಮೆಂಟ್ಸ್ ಇನ್ನೂ ಜಾಸ್ತಿ ಹಾಕೊಂತ ಹೋಗುತ್ತೆ.
ಹಾಂ ಹಾಂ ಹಾಂ
ಅದಾದ ತಕ್ಷಣ ನೀವು ನೋಡ್ಬೋದು ಇವೆಲ್ಲ ನಮ್ಮ ಸಲಕರಣೆಗಳು, ಮ್ಯಾನುವಲ್ ಟೂಲ್ಸ್ ಎಲ್ಲ ಬರ್ತವೆ.
ಮ್ಯಾನುವಲ್ ಹಾಂ ಸರ್.
ಇನ್ನು ಮನೆಗೆ ಮನೆಗೆ ಸ್ಪ್ರಿಂಕ್ಲರ್ ಗಾರ್ಡನ್ ಟೂಲ್ಸ್ ಅಂತೇಳಿ ಯೂಸ್ ಮಾಡ್ಕೋಬಹುದು. ಗಾರ್ಡನ್ ಇರಲಿ, ನರ್ಸರಿ ಇರಲಿ, ಆಮೇಲೆ ಎಲ್ಲ ನಮ್ಮ ಆಫೀಸಸ್ ಲೆವೆಲ್ ನಲ್ಲಿ ಮಾಡ್ಕೊಂತ ಹೋಗ್ಬೋದು. ನರ್ಸರಿ ಯೂನಿಟಿಗೆಲ್ಲ ಬಹಳ ಹೆಲ್ಪ್ಫುಲ್ ಇದೆ. ಅದಾದ್ಮೇಲೆ ಲೀಪ್ ಬ್ಲೋವರ್ ಅಂತೇಳಿ, ಇದು ಲೀಪ್ ಬ್ಲೋವರ್ ಕನ್ಸ್ಟ್ರಕ್ಷನ್ ಕಂಪ್ನಿಗಾಗಲಿ, ಆಮೇಲೆ ನಮ್ಮ ಯೂನಿವರ್ಸಿಟಿಗಳಿಗಾಗಲಿ, ಆಮೇಲೆ ಆರ್ ಎಫ್ ಡಿಪಾರ್ಟ್ಮೆಂಟ್ಗಾಗಲಿ, ಇವನ್ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾರ ಬೆಂಕಿ ಹತ್ತಪ್ಪ ಅಂದ್ರೆ ಅದನ್ನ ಆರಿಸ್ಲಿಕ್ಕೆ ನಾವು ಇದನ್ನ ಲೀಪ್ ಬ್ಲೋವರ್ ಅಂತ ಕೊಡ್ತೀವಿ, ಪೆಟ್ರೋಲ್.
Petrol sir.
ಹೌದು. ಆಮೇಲೆ ಇದು ಕರೆಂಟ್ ಇದು ಲಾನ್ ಮೂವರ್ ಅಂತ ಬರ್ತದ.
ಹಾಂ
ಕರೆಂಟ್ ಬ್ರಷ್ ಕಟ್ರ ಲಾನ್ ಹೆಂಗಿರುತ್ತೆ ಅಂದ್ರೆ ಹತ್ತು ಹದಿನೈದು ಹದಿನೈದು ಇಪ್ಪತ್ತು ಯಾರಿಗೆ ಲಾನ್ ತಮ್ಮ ಮನೆಯಲ್ಲಿ ಯೂಸ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಇದು ಬಹಳ ಅತ್ಯುತ್ತಮವಾದ ಟ್ರಿಗರ್.
ಇದು ಹೆಜ್ ಟ್ರಿಮರ್ ಅಂತೇಳಿ ಬರ್ತದೆ. ಎಲ್ಲ ಹೆಜ್ಜಸ್ಗಳನ್ನು ಒಂದು ಲೆವೆಲ್ ಅಲ್ಲಿ ಮಾಡಲಿಕ್ಕೆ ಹೆಂಗೆ ಹೆಂಗಂತಂದ್ರೆ ಕಾಲೇಜ್ನಲ್ಲಿ ಆಗಲಿ, ನಮ್ಮ ಯೂನಿವರ್ಸಿಟಿಗಳಲ್ಲಾಗಲಿ, ಆರ್ ಎಫ್ ಓದಲ್ಲಾಗಲಿ, ಆಮೇಲೆ ಯೂನಿವರ್ಸಿಟಿಗಳಲ್ಲಾಗಲಿ ಎಲ್ಲ ಹೆಜ್ಜಸ್ಗಳನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂತಾರೆ. ಇದಾದ ತಕ್ಷಣ ನಮ್ದು ಮೇಜರ್ ಸೆಗ್ಮೆಂಟ್ ಬ್ರಷ್ ಕಟ್ರು, ಎಲ್ಲ ರೈತರದ್ದು ಒಂದು ಐಟಮ್ ಇದು. ಕಳೆ ಕಟ್ ಮಾಡೋಕ್ಕಾಗ್ಲಿ, ಆಮೇಲೆ ನಮ್ ನಮ್ಗೆ ಕಾಂಬೋ ಆಫರ್ನಲ್ಲಿ ಎಲ್ಲ ಬರ್ತದೆ.
ಹ್ಞೂ
ಸೊ ಬೇಕಾದಂಗೆ ಇದರಲ್ಲಿ ಹೊಂಡಾ ಇಂಜಿನ್ ಇದೆ. ಆಮೇಲೆ ಅದ್ರ ಪಕ್ಕದಲ್ಲಿ ಇರೋದು ಫೋರ್ ಸ್ಟ್ರೋಕ್ ಇಂಜಿನ್. ಅದು ನಮಗೆ ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ನಾವು ಫಾಲ್ಕನ್ಲಿಂದ ಒಂದು ಒಳ್ಳೆ ಸ್ಕೀಮ್ ಮಾಡಿದೀವಿ. ಅದು ಏನಪ್ಪಾ ಅಂತಂತಂದ್ರೆ, ಒಂದು ಫೋರ್ ಸ್ಟ್ರೋಕ್ ಬ್ರಷ್ ಕಟರ್ ತಗೊಂಡ್ರೆ ಒಂದು ಕಾರ್ ವಾಷರ್ ಉಚಿತ ಕೊಡ್ತಾ ಇದೀವಿ.
ಒಂದು car washer.
car Washer free ಇದೆ. ಇದ್ರ ಜೊತೆ ನಾಲ್ಕು ದಿವಸ ರೈತರ ಸಂಬಂಧ ಇಟ್ಟಿದೀವಿ.
ಹಾಂ ಹಾಂ ಹಾಂ
ಇದನ್ನ ಅಪ್ ಟು ನಾವು ದೀಪಾವಳಿ ಮಟನು ನಾವು ರೇಸ್ ಮಾಡಿಸ್ತೇವೆ.
Deepavali offer sir.
Deepavali offer ಈಗ ನೋಡ್ಬೋದು ನೀವು. ಈ ಕಾರ್ ವಾಷರ್ ಅನ್ನ ನಾವು ಕೊಡ್ತಾ ಇದೀವಿ ಅವ್ರಿಗೆ.
ಕಾರ್ ವಾಷರ್.
ಹೌದು,
ಹಾಂ ಹಾಂ
ಕಾರ್ ವಾಷರ್ ಒಂದು ಫ್ರೀ ಇರುತ್ತೆ ಅವ್ರಿಗೆ.
ಓ, ಒಂದು ಫ್ರೀ ಸರ್.
ಕೊಟ್ಟಿಗೆ ತೊಳಿಲಿಕ್ಕಾಗ್ಲಿ, ಅವ್ರಿಗೆ ಟ್ರ್ಯಾಕ್ಟರ್ ತೊಳಿಲಿಕ್ಕಾಗ್ಲಿ ರೈತರಿಗೆ ಬಹಳ ಅನುಕೂಲ ಆಗುತ್ತೆ.
ಹಾಂ ಸರ್, ಇದು ಕಾರ್ ವಾಷರ್ ಎಷ್ಟು ದುಡ್ಡು ಬರುತ್ತೆ ಸರ್?
ಇದು ಐದು ಸಾವಿರ ರೂಪಾಯಿ ಇದೆ.
ಐದು.
ನಾವು ನಮ್ಮ ಫಾಲ್ಕನ್ ಕಂಪ್ನಿಯಿಂದ ಅವ್ರಿಗೆ ಈ ಈ ಒಂದು ಕೃಷಿ ಮೇಳದಲ್ಲಿ ಫ್ರೀ ಆಗಿ ಕೊಡ್ತಾ ಇದೀವಿ.
ಹೋ ಹೋ ಹೋ
So four stroke brush cutter Falcon company ತಗೊಂಡ್ರೆ ಒಂದು ವರ್ಷ ಸರ್ವಿಸ್ ಫ್ರೀ ಇರ್ತದೆ.
ಹಾಂ
ಆಮೇಲೆ ಒಳ್ಳೆ ಅತ್ಯುತ್ತಮವಾದ ಗುಣಮಟ್ಟದ ಹೆವಿ ಇಂಜಿನ್ ಇರ್ತದೆ.
ಹಾಂ ಹಾಂ
ಸೊ ಅದ ಅದೇ ರೀತಿ ನೀವು ನೋಡ್ಬೋದು, ಸ್ನೇಕ್ ಕ್ಯಾಚರ್ ಅಂತೇಳಿ ಹಾವು ಹಿಡಿಯುವಂತ ಯಂತ್ರಗಳನ್ನು ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಸರ್, ಹಾವು ಹಿಡಿಯೋ ಯಂತ್ರಗಳು ಸರ್.
ಹಾವು ಹಾವು ಹಿಡಿಯೋ ಯಂತ್ರ, ಆಮೇಲೆ ಮಲ್ಟಿ ಕಟರ್ಸ್ ಇದಾವೆ. ಗಾರ್ಡನ್ ನಲ್ಲಿ ನಮ್ಮ ಫೈವ್ ಹಂಡ್ರೆಡ್ ವೆರೈಟಿ ನಮ್ಮ ಫಾಲ್ಕನ್ ಕಂಪನಿಯಲ್ಲಿ ಅತ್ಯುತ್ತಮವಾದ ಗುಣಮಟ್ಟವಾದ ನಂಬರ್ ಒನ್ ಕಂಪನಿ ಅಂತ ನಾವು ಅತ್ಯುತ್ತಮವಾಗಿ ಇಂಡಿಯನ್ ಮಲ್ಟಿನ್ಯಾಷನಲ್ ಕಂಪನಿ ಅಂತ ನಾವು ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಫಾಲ್ಕನ್ ಅಗ್ರಿಕಲ್ಚರ್ ಕಾರ್ಪೊರೇಟ್ ಇಂಪ್ಲಿಮೆಂಟ್ಸ್ ಇದೆ. ಇದೆಲ್ಲ ಬ್ರಷ್ ಕಟರ್ಸ್ ಆಗಲಿ, ವೀಡರ್ಸ್ ಆಗಲಿ ತುಂಬಾ ಒಳ್ಳೆ ಹೆವಿ ಕ್ವಾಲಿಟಿ ಇದರಲ್ಲಿ ಬರ್ತವೆ. ಆಮೇಲೆ ಅದಾದ ತಕ್ಷಣ ಇಲ್ಲಿ ನೀವು ನೋಡ್ಬೋದು, ನಮ್ದು ಐದು ಎಚ್ ಪಿದು ವೀಡರ್ ಮಷೀನ್. ಇದು ಹೊಂಡಾ ಇಂಜಿನ್. ಇದು ಅರವತ್ತೆಂಟು ಸಾವಿರದ ಐದ್ನೂರು ರೂಪಾಯಿ ಇದೆ. ಬಟ್ ನಾವು ಡಿ ಪಿ ಪ್ರೈಸ್ ಐವತ್ತೈದು ಸಾವಿರದ ಐದ್ನೂರು ಹಾಕಿದೀವಿ. ಈವನ್ ಸಬ್ಸಿಡಿಯಲ್ಲಿ ಕೂಡ ಹೋದ್ರು ತೊಂಬತ್ತೈದು ಸಾವಿರ ರೂಪಾಯಿ ಇದೆ. ಬಟ್ ನಾವು ರೈತರಿಗೆ ಅಂತ ಹೇಳಿ ಐವತ್ತೈದು ಸಾವಿರದ ನೂರು ರೂಪಾಯಲ್ಲಿ ಕೊಡ್ತಾ ಇದೀವಿ. ಅದಾದ ತಕ್ಷಣ ಈ ಕಡೆ ಬರ್ಬೋದು ನೀವು, ಮೂರು ಎಚ್ ಪಿ ಫಾಲ್ಕನ್ ಇಂಜಿನ್ ನೀವು ನೋಡ್ಬೋದು. ಇದೆಲ್ಲ ಸ್ಮಾಲ್ ಹದಿನಾರು ಇಂಚಿನಲ್ಲಿ ಮೆಕ್ಕೆಜೋಳದಲ್ಲಿ ಆಗಲಿ, ಆಮೇಲೆ ನಿಮ್ಮ ಟೊಮೆಟೊ ಇದರಲ್ಲಿ ಲೈನಲ್ಲಿ ಆಗಲಿ, ಅದು ಎಲ್ಲ ಲೆವೆಲ್ನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತದೆ. ಇದು ಟೂ ಸ್ಟ್ರೋಕ್ ಇಂಜಿನ್, ಮೂರು H P heavy duty cultivator machine ಅಂತ ನಾವು ಹೇಳ್ತೀವಿ.
ಸರ್, ಒಂದು ಎಕರೆಗೆ ಎಷ್ಟು ಲೀಟ್ರ್?
ಒಂದು ಲೀಟರ್ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದೂವರೆ ತಾಸು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು. ಇವರೆಲ್ಲ ದೊಡ್ಡ ದೊಡ್ಡ ಮಷಿನ್ ಅನ್ನ ಯೂಸ್ ಮಾಡೋಕ್ಕಿಂತ ಸಣ್ಣ ಮಷಿನ್ ಅನ್ನ ಸಣ್ಣ ಲೆವೆಲ್ನಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆ ಕ್ರಾಪ್ ಅನ್ನ ಇವರು ತೆಗಿಬಹುದು. ಆಮೇಲೆ ಇವರಿಗೆ ಅತ್ಯುತ್ತಮ ಸಾಧನ, ಈಗೆಲ್ಲ ಮೆಕ್ಯಾನಿಸಮ್ ಇದೆ, ಲೇಬರ್ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಹತ್ತು ಆಳನ್ನ ಒಬ್ಬನೇ ಆಳನ್ನ ಮಾಡ್ಬೋದು ಅಂತ ಕೆಪಾಸಿಟಿ ಇದೆ ಫಾಲ್ಕನ್ ಕಂಪ್ನಿಯಲ್ಲಿ. ಅದಾದ ತಕ್ಷಣ ಇಲ್ಲಿ ನೋಡ್ಬೋದು, ಇವೆಲ್ಲ ಲಾನ್ ಮೋರ್ ಸೆಗ್ಮೆಂಟ್ ಅಲ್ಲೇ ಬರ್ತವೆ. ಇವೆಲ್ಲ ಲಾನ್ ಅಂತಂದ್ರೆ ಬಿಗ್ ಲಾನ್ಸ್, ಸಾವಿರ ಸಾವಿರ ಎಕರೆ ಸಾವಿರ ಎಕರೆ ಅಂದ್ರೆ ಸಾರಿ ಸಾವಿರ ಸ್ಕ್ವೇರ್ ಫೀಟು, ಎರಡು ಸಾವಿರ ಸ್ಕ್ವೇರ್ ಫೀಟು, ಮೂರು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಮ್ಯಾನುವಲ್ ಇದೆ.
ಹಾಂ ಹಾಂ ಸರ್, ಗಾರ್ಡನ್ಸ್ ಗಾರ್ಡನ್ಸ್
ಐದು ಸಾವಿರ ರೂಪಾಯಿದು ಈಸಿ ಟ್ವೆಂಟಿ ಏಟ್ ಅಂತ ಹೇಳಿ ಬರುತ್ತೆ.
ಮ್ಯಾನುವಲ್ ಸರ್.
ಎಸ್, ಸ್ಪ್ಯಾನ್ಕೋ ಅಂತ ಇದೆ. ಇದು ಕೂಡ ನಿಮಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿದಲ್ಲಿ ಬರ್ತದೆ. ಇದು Falcon Roto thirty three plus ಅಂತ ಇದೆ. ಇದು ಎಲೆಕ್ಟ್ರಿಕಲ್ ಲಾನ್ ಮೋರ್ ಇದೆ. ಇದು ಕೂಡ ನಿಮಗೆ ಹದಿನಾರು ಸಾವಿರದ ಐದುನೂರು ರೂಪಾಯಿದಲ್ಲಿ ಸಿಗುತ್ತೆ. ಅದಾದ ತಕ್ಷಣ ಇದು ಇನ್ನೂ big like gardens, Sanjeevani gardens ಆಗಲಿ, ಕ್ರಿಕೆಟ್ ಮೈದಾನಗಳಾಗಲಿ, ಇವೆಲ್ಲ ದೊಡ್ಡ ಲಾನ್ಸ್ ನಲ್ಲಿ ನೀವು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು. ಇಲ್ಲಿದೆ ನೋಡಿ, ಇನ್ನೊಂದು ಬಯೋಶೆಡ್ಡರ್ ಅಂತೇಳಿ ಬರುತ್ತೆ. ಬಯೋಶೆಡ್ಡರ್ ಅಂತಂದ್ರೆ ನೀವು ಏನೇ ಕಟ್ಟಿಗೆ ತುಂಡು ಸದಕ್ಕೆ ಹಾಕಿದ್ರು ಅದು ಪುಡಿ ಪುಡಿಯಾಗಿ ನಿಮಗೆ ಗೊಬ್ಬರ ರೂಪದಲ್ಲಿ ಬರ್ತದೆ ಅದು.
ಅಂದ್ರೆ ರೈತರಿಗೆ ತಮ್ಮ ತನ್ನ ಹೊಲದಲ್ಲಿರೋ ತ್ಯಾಜ್ಯಗಳನ್ನ ಅಂದ್ರೆ ಇವು ತೆಂಗಿನ ಗರಿ ಆಗ್ಬೋದು, ಬೇರೆ ಬೇರೆ.
ಇವೆಲ್ಲ ಹೌದು, ಅಂದ್ರೆ ತ್ಯಾಜ್ಯಗಳನ್ನ ಒಟ್ಟುಗೂಡಿ ಅದನ್ನ ಮತ್ತೆ ಹೌದು ಅದನ್ನೆಲ್ಲ ಕೂಡಿನೇ ಅವರು ಮತ್ತೆ ಗೊಬ್ಬರ ಲೆವೆಲ್ದಲ್ಲಿ ಅದನ್ನ ಬಳಸ್ಬೋದು.
ಹಾಂ,
ಅತ್ಯುತ್ತಮವಾದ ಸಲಕರಣೆ ಇದೆ. ಆಮೇಲೆ ಈ ಕಡೆ ಬನ್ನಿ ಸರ್, ಬೀಜ ಬೀಜ ಹಾಕೋದು ಬರುತ್ತೆ.
ಮ್ಯಾಂಗೋ ಕ್ಯಾಚರ್ಸ್
ಮ್ಯಾಂಗೋ ಕ್ಯಾಚರ್ ಅಂತ ಇದೆ ಇದು. ಇದು ನಿಮಗೆ ಒಂದು ಹೈಟ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ಫೀಟು ಹದಿನೈದು ಫೀಟು ಎತ್ತರ ಬರುತ್ತೆ. ಇದು ಮಲ್ಟಿ ಕಟ್ರು, ಮಾಗನಿಗೆ ಕಟ್ ಮಾಡ್ಲಿಕ್ಕೆ, ಆಮೇಲೆ ಎತ್ತರದಲ್ಲಿ ನುಗ್ಗಿಕಾಯಿ ಕಟ್ ಮಾಡ್ಲಿಕ್ಕೆ ಇವಕ್ಕೆಲ್ಲಾನು ಯೂಸ್ ಮಾಡ್ಕೋಬಹುದು.
ಹಾಂ,
ಅದಾದ ತಕ್ಷಣ ಇದನ್ನ ನೋಡ್ಕೋಬಹುದು. ಇದು ಸುಮಾರು ಹನ್ನೆರಡು ಸಾವಿರದ ಐದ್ನೂರು ರೂಪಾಯಿದು ಪ್ರಾಡಕ್ಟ್ ಇದೆ. ಇದು ನೀವು ಅರವತ್ನಾಲ್ಕು ಫೀಟ್ ಮಟನು ಒಳ್ಳೆ ಯೂಸ್ ಮಾಡ್ಕೋಬಹುದು.
ಅರವತ್ನಾಲ್ಕು ಫೀಟ್ವರೆಗೆ ಎತ್ತರ ಅದು.
ಹೌದು, ಅಷ್ಟೇ ಹೈಟ್ ಇದೆ ಇದು, ತುಂಬಾ ಹೈಟ್ ಇದೆ ಇದು. ಸಿಕ್ಸ್ಟಿ ಫೋರ್ ಅಂತ ಇದೆ, ತುಂಬಾ ಹೈಟ್ ಇದೆ ಸರ್. ಇದೆಲ್ಲ ನಿಮಗೆ ಹದಿನಾಲ್ಕು ಫೀಟ್ ಬರುತ್ತೆ ನೋಡಿ. ಸಿ, ಒಬ್ಬ ಮನುಷ್ಯ ಇಲ್ಲೇ ನಿಂತ್ಕೊಂಡು ಬೇಕಾದಂಗೆ ಕೆಲಸ ಮಾಡ್ಕೋಬಹುದು. ಬನ್ನಿ ಸರ್, ಬನ್ನಿ ಬನ್ನಿ.
ಸರ್.
ಸಲಕರಣೆಗಳಲ್ಲಿ ರೈತರು ಮತ್ತೆ ಅವರ ಲೇಬರ್ಸ್ ಎಲ್ಲ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ರು.
ಹೌದು ಸರ್.
ಇವಾಗೆಲ್ಲ ನೀವು ಹರಿ ಮಾಡ್ಬೇಕಂದ್ರೆ, ಕಸವನ್ನು ತೆಗಿಬೇಕಂದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಹಾಂ
ಮಲ್ಟಿ ಆಪ್ಷನ್ಸ್ ಇದೆ. ಇದರಲ್ಲಿ ಅಟ್ಯಾಚ್ಮೆಂಟ್ ಇದಾವೆ, ನೀವು ನೋಡ್ಕೋಬಹುದು. ಫಾಲ್ಕನ್ ಅಲ್ಲೇ ಇದು ಸಿಸ್ಟಮ್ ಇದೆ. ಯಾವ ಕಾಟನ್ ಟೂಲ್ ನಲ್ಲಿ ಈ ತರ ಸಿಸ್ಟಮ್ ಬರಲ್ಲ.
ಹಾಂ
ಇದನ್ನ ಈ ತರ ಲೆವೆಲ್ ನಲ್ಲಿ ಚೇಂಜ್ ಮಾಡ್ಕೊಂತ ಹೋಗ್ಬೋದು. ಇದು ಬೀಜ ಹಾಕ್ಲಿಕ್ಕೆ, ಬದು ಮಾಡ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವೆಲ್ಲ.
ಹಾಂ ಹ್ಞೂ ಹ್ಞೂ
ಸೊ ಇದು ಮಲ್ಟಿ ಆಪ್ಷನ್ ಇದೆ, ಒಂದೇ ಹ್ಯಾಂಡಲ್ ಎಲ್ಲ ಸೋರ್ಸ್ ಅನ್ನು ಬೇಕಾದಂಗೆ ಯೂಸ್ ಮಾಡ್ಕೋಬಹುದು ನೀವು.
ಒಂದೇ ಹ್ಯಾಂಡ್ಲೆ ಸಾಕು ಸರ್, ಎಲ್ಲ ಇವನು ಬಳಸ್ಬೋದು ಸರ್.
ಹೌದು, ಇವನ್ ಇದು ನೋಡಿ, ಇದು ಕಳೆ ಕಳೆ ತೆಗೆದು ಬರುತ್ತೆ. ಇದು ಬದು ಏರ್ಸ್ಲಿಕ್ಕೆ ಬರ್ತದ.
ಹಾಂ,
ಸಿ, ಬದು ಏರ್ಸ್ಲಿಕ್ಕೆ ಸ್ಮಾಲ್ ಕಲ್ಟಿವೇಟರ್ ಬೇಕಾದಂಗೆ ಯೂಸ್ ಮಾಡ್ಕೊಳ್ಳಿ ನೀವು. ಒಬ್ಬ ರೈತ ತನ್ನ ಯಾವುದೇ ಒಂದು ಸಣ್ಣ ಹುಡುಗರಾಗ್ಲಿ ಅಥವಾ ಹಿರಿಯರಾಗ್ಲಿ ಅವರೆಲ್ಲ ಕೂತು ಕೆಲಸ ಮಾಡುವಂತ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ಒಳ್ಳೆಯ ಕೆಲಸವನ್ನು ಬರೀ ನಿಂತೆ ಕೆಲಸ ಮಾಡ್ಕೋಬಹುದು. ಅತ್ಯುತ್ತಮವಾದ ಯೂನಿಟ್ ಇದು. ಅದೇ ತರ ಇದು ಕಳೆದು, ಇದು ಕಳೆದು, ಇದು ಕೂಡ ಮಣ್ಣನ್ನು ಹದ ಮಾಡುತ್ತೆ, ಇದು ಕಳೆ ತೆಗೆಯುತ್ತೆ, ಎರಡು ಕೂಡ ಕೆಲಸ ಆಗತ್ತೆ.
ಕಳೆ ತೆಗೆದು ಹಾಂ, ಒಂದೇ ಹ್ಯಾಂಡ್ಲೆ ಸರ್, ಭಾಳಷ್ಟು
ಒಂದೇ handle, multi options. So handle ಬಂದ್ಬಿಟ್ಟು ಏಳ್ನೂರ ಅರವತ್ತೈದು ಇದೆ, ಇದು ಬಂದ್ಬಿಟ್ಟು ಆರ್ನೂರ ಎಂಬತ್ತೈದು ಇದೆ. ಈ ಎರಡು ಕಾಂಬೋ ಆಫರ್ನಲ್ಲಿ ಹದಿಮೂರು ನೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀವಿ ನಾವು.
ಅಷ್ಟು ಸೇರ್ಸಿ ಒಂದೇ ಸರ್.
ಇದು ಒಂದೇ ಒಂದ್ ಸೆಟ್ಟು. ಸೊ ಒಂದೇ ಹ್ಯಾಂಡಲ್ ತಗೊಂಡ್ರೆ ನೀವು ಆರ್ನೂರು ರೂಪಾಯಿ ನಾಲ್ಕು ಪೀಸ್ ತಗೊಂಡ್ರೆ ಸಾಕು, ಪ್ರತಿ ಸಲ ಹ್ಯಾಂಡಲ್ ತಗೊಳ್ಳೋ ಅವಶ್ಯಕತೆನೇ ಇರಲ್ಲ.
ಹಾಂ ಹಾಂ
ಇದು ಕೂಡ ಗ್ರಾಸನ್ನ ಕಳೆಯನ್ನ ತೆಗೆಯುತ್ತೆ. ತುಂಬಾ ಅತ್ಯುತ್ತಮವಾದ ವಿಧಾನ. ಆಮೇಲೆ ಬಗ್ಗುವುದು ನಿಲ್ಲುವುದು ಅವಶ್ಯಕತೆನೇ ಇಲ್ಲ.
ಹ್ಞೂ ಹ್ಞೂ
ಸೊ ಅತ್ಯುತ್ತಮವಾಗಿ ಆರಾಮಾಗಿ ಕೆಲಸ ಮಾಡ್ಬೋದು. ಇಂಥ ಈ ಕಂಪ್ನಿಲೆಲ್ಲ ಇಲ್ಲ ಅಂತ ಐಟಮ್ ಇಲ್ಲ. ಐನೂರು ಪ್ರಾಡಕ್ಟ್ ನಮ್ಮ ಫಾಲ್ಕನ್ ಕಂಪ್ನಿಯಲ್ಲೇ ಒಂದೇ ಶ್ರೇಣಿಯಲ್ಲೇ ಸಿಗುತ್ತೆ, ಬೇರೆ ಎದರಲ್ಲೂ ಸಿಗಲ್ಲ.
ಸರ್, ರೈತರು ಬೀಜ ಹಾಕೋ ಯಂತ್ರ ಸರ್, ಅವನ್ನೆಲ್ಲ ಬೀಜ ಮತ್ತು ಗೊಬ್ಬರ ಹಾಕೋದು.
ಅದೊಂದು ತೋರಿಸ್ತೇನೆ ಸರ್. ಇದು ನಮ್ಮ ಫಾಲ್ಕನ್ನಲ್ಲಿ ಒಂದೇ ಅತ್ಯುತ್ತಮವಾಗಿ ಬರುವಂಥದ್ದು ಒಂದು ಸಾಧನ ಏನಂತಂದ್ರೆ ಬೀಜ ಮತ್ತು ಗೊಬ್ಬರ ಹಾಕುವ ಯಂತ್ರ. ಇದನ್ನು ನೀವು ಸೈಕಲ್ ಮೂಲಕನೂ ತಗೊಂಡು ಹೋಗ್ಬೋದು ಬೇಕಾದಂಗೆ ಸಾಧನೆಯನ್ನ ನೋಡ್ಬೋದು ನೀವು. ಇದು ಫಾಲ್ಕನ್ನಲ್ಲೇ ಸಿಗುತ್ತೆ ಇದು.
ಸರ್, ಸುಮ್ಮನೆ ತಳ್ಕೊಂಡು ಹೋದ್ರೆ ಸಾಕು, ಬೀಜ ಮತ್ತು ಗೊಬ್ಬರ ಎರಡ ಒಟ್ಟಿಗೆ.
ಹೌದು ಸರ್, ಎರಡು ಎರಡು ಒಂದೇ ಲೆವೆಲಲ್ಲಿ ತಗೋಬೋದು. ನೀವು ಬೀಜ ಹಾಕೋದು ಬೇಕಾದ್ರೆ ತಗೋಬೋದು, ಆಮೇಲೆ ಕಳೆ ತೆಗೆ ತೆಗೆಯಲಿಕ್ಕೂ ಬರ್ತದ, ಎರಡು ಬರ್ತದ. ಅವು ಕೂಡ ಮಲ್ಟಿ ಆಪ್ಷನ್ಸ್ ಇದಾವೆ ಇದರಲ್ಲಿ. ಇದು ಎರಡು ಎರಡು ಕೂಡಿ ಇದ್ದಿದ್ದು ವೆರೈಟಿ ಇದು. ಇದರ ಸಿಂಗಲ್ ವೆರೈಟಿ ಬೇಕಾದ್ರೂ ಸಿಗುತ್ತೆ. ನೀವು ಇದೇನಪ್ಪಾ ಅಂತಂದ್ರೆ ಬೀಜ ಮತ್ತು ಗೊಬ್ಬರ ಹಾಕೋ ಲೆವೆಲ್ ಬೇಕಾಗಿಲ್ಲಪ್ಪ ಅಂದ್ರೆ ನಾವು ಕಳೆನೂ ತೆಗಿಬೋದು. ಇದ್ರಲ್ಲಿ ಹಿಂದ್ಗಡೆ ನೀವು ಕಳೆ ತೆಗಿಲಿಕ್ಕೂ ಆ ಸಾಧನ ಇದೆ, ಅದು ಅದೆಲ್ಲ ಪ್ಯಾಕ್ ಆಗಿದೆ, ನೀವು ಕಳ್ಕೊಂತ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಂ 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 ಸರ್. ಸರ್, ಮಲ್ಟಿ ಅಂತಾರೆ, ಬೀಜ ಹಾಕ್ಬೋದು, ಗೊಬ್ಬರ ಹಾಕ್ಬೋದು ಮತ್ತು ಕಳೆ ನಿರ್ವಹಣೆ ಮಾಡ್ಬೋದು.
ತ್ರೀ ಇನ್ ಒನ್ ಆಪ್ಷನ್ ನಲ್ಲಿ ರನ್ ಆಗುತ್ತೆ ಸರ್.
ಸರ್, ಏನು ರೇಟ್ ಸಿಗ್ಬೋದು ಸರ್?
ಇದೆಲ್ಲ ನಮ್ದು ಎಂ ಆರ್ ಪಿ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಐನೂರು ಇದೆ, ಆಫರ್ ಪ್ರೈಸ್ ಬಂದ್ಬಿಟ್ಟು ಎಂಟು ಸಾವಿರದ ಐನೂರು ರೂಪಾಯಿ ಆಗುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಎಲ್ಲ ಒಳ್ಳೆ ಅತ್ಯುತ್ತಮವಾದ ಸಾಧನಗಳನ್ನು ಫಾಲ್ಕನ್ ಅಲ್ಲೇ ಸಿಗುತ್ತೆ. ಫಾಲ್ಕನ್ ಕಂಪ್ನಿ ಬಂದ್ಬಿಟ್ಟು ಲುಧಿಯಾನ ಬೇಸದಿದೆ, ಇದು ಬಂದ್ಬಿಟ್ಟು ಪಂಜಾಬ್ನಲ್ಲಿದೆ.
ಹಾಂ
ಇವರು ನಲವತ್ತ ಎರಡು ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಇದು ಇಂಡಿಯನ್ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಇದಾವೆ.
ಹಾಂ ಸರ್, ಇದು ನಮ್ಮದು, ನಮ್ಮ ದೇಶದ್ದು.
ಇಂಡಿಯನ್ ಮಲ್ಟಿನ್ಯಾಷನಲ್ ಇದು ನಮ್ಮ ದೇಶದ್ದು, ನಮ್ಮ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ನಲ್ಲಿ ರನ್ ಆಗ್ತಾ ಇರೋದು.
ಹಾಂ ಹಾಂ
ಸೊ ಹಂಗಾಗಿ ಎಲ್ಲರೂ ಕೂಡ ಫಾಲ್ಕನ್ ಟೂಲ್ಸ್ಗಳನ್ನ ಬಹಳ ಅತ್ಯುತ್ತಮವಾಗಿ ಪ್ರಶಂಸನೀಯವಾಗಿ ಯೂಸ್ ಮಾಡ್ತಾರೆ. ನಮ್ಮ ಎಲ್ಲ ಹುಬ್ಬಳ್ಳಿ, ಧಾರವಾಡ, ಗದಗ, ಹಾವೇರಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಆಮೇಲೆ ನಮ್ದು ದಾವಣಗೆರೆ ಆಗಲಿ, ನಮ್ದು ಈ ಕಡೆ ಬೆಳಗಾಂ ಆಗಲಿ, ಎಲ್ಲ ಸರಿ ಸುಮಾರು ನಮ್ಮ ಏರಿಯಾದಲ್ಲಿ ಎಲ್ಲ ಅಂತಲ್ಲ, ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಇಲ್ಲಿ ಇಡೀ ಭಾರತದಲ್ಲಿ ನಮ್ಮ ಫಾಲ್ಕನ್ ಟೂಲ್ ಅಂದ್ರೆ ಪ್ರಶಂಸನೀಯ ರೈತರ ಟೂಲ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ.
ಹಾಂ.
ಸೊ ತಾವೆಲ್ಲ ನೋಡ್ತಾ ಇರಬಹುದು, ಎಲ್ಲ ಫಾಲ್ಕನ್ ನಲ್ಲಿ ಇಷ್ಟು ವೆರೈಟಿ ಆಫ್ ರೇಂಜಸ್ ಯಾವ ಕಂಪ್ನಿಯಲ್ಲಿನೂ ಸಪ್ಲೈ ಮಾಡಲ್ಲ. ಹ್ಯಾಂಡ್ ಟೂಲ್ ನಲ್ಲಿ ಎಸ್ಪೆಷಲಿ ಗಾರ್ಡನ್ ಟೂಲು ಮತ್ತೆ ಹಾರ್ಟಿ ಲಾನ್ ಇಂಪ್ಲಿಮೆಂಟ್ಸ್ ಇರೋದು ಒಂದೇ ನಮ್ಮ ಫಾಲ್ಕನ್ ಕಂಪ್ನಿಯಲ್ಲಿ. ಮತ್ತೆ ನಾವು ಧಾರವಾಡ ಡಿಸ್ಟ್ರಿಬ್ಯೂಟರ್ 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 ಆಗಿರೋದ್ರಿಂದ ಶ್ರೀ ಬಾಲಾಜಿ ಎಂಟರ್ಪ್ರೈಸ್ ತಮಗೆ ಯಾವಾಗಲೂ ಸರ್ವಿಸ್ ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ತಾವು ನೋಡ್ತಾ ಇರ್ಬೋದು, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಡಿ ಬ್ಲಾಕ್, ಶಾಪ್ ನಂಬರ್ ನೂರ ಹನ್ನೊಂದು ನೂರ ಹತ್ತೊಂಬತ್ತು, ಸಿಂಧೆ ಕಾಂಪ್ಲೆಕ್ಸ್, ಮಿಲಿಜನ್ ರೋಡ್, ಹುಬ್ಬಳ್ಳಿ, ಶ್ರೀ ಬಾಲಾಜಿ ಎಂಟರ್ಪ್ರೈಸ್. ಒಮ್ಮೆ ನಮ್ಮ ರೈತರು ನಮ್ಮ ಭೇಟಿ ಕೊಟ್ಟರೆ ನಮ್ಮ ಯೂನಿಟಿಗೆ ಅವರು ನಮ್ಮ ಗ್ರಾಹಕರಾಗಿ ನಿರಂತರವಾಗಿ ಇರ್ತಾರೆ ಅಂತೇಳಿ ನಾವು ಹೇಳಲು ಬಯಸುತ್ತೇನೆ. ನಾವು ಎರಡ್ ಸಾವಿರದ ಹದಿನಾರರಿಂದ ಫಾಲ್ಕನ್ ಕಂಪನಿಯಿಂದ ಪ್ರತಿನಿಧಿಯಾಗಿದ್ದೇವೆ. ನಾವು ಪ್ರತಿ ವರ್ಷ ಕೃಷಿ ಮೇಳದಲ್ಲಿ ಬಂದು ಎಲ್ಲ ರೈತರಿಗೆ ನಾವು ಮುಟ್ಟಿಸುವಂತ ಒಂದು ಕೃಷಿಕರ ವಸ್ತುಗಳನ್ನು ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವ್ರದ್ದು ಕೂಡ ಆ ಥರನೇ ನಮಗೆ ಪ್ರೋತ್ಸಾಹ ಸಿಗ್ತಾ ಇದೆ. ಮತ್ತೆ ಮಗದೊಮ್ಮೆ ಎಲ್ಲರಿಗೂ ರೈತರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ತಮ್ಮ ಈ ಒಂದು ಅತ್ಯುತ್ತಮವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.